ಅಯ್ಯಯ್ಯೋ, ಏನಾದರೂ ಕಡಿಮೆ ಬಜೆಟ್ ಅಂದರೆ ನನಗಂತೂ ಕಿವಿ ನೆಟ್ಟಗಾಗುತ್ತೆ ಫ್ರೆಂಡ್ಸ್.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಅಪರ್ಣ, Mane Odathi ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಶಾಪಿಂಗ್ ಮಾಡಿರುವಂತಹ ಐಟಮ್ಗಳನ್ನು ನಿಮಗೆ ತೋರಿಸ್ತಾ ಹೋಗ್ತೇನೆ. ಅಂತ ಹೇಳಿದರೆ ನಾನು ಮಾಡಿರುವಂಥ ಶಾಪಿಂಗ್ ಬಟ್ಟೆ ಅಲ್ಲ,
ಜ್ಯುವೆಲರಿಯೂ ಅಲ್ಲ, ಚಪ್ಪಲೂ ಅಲ್ಲ.
ಆದರೆ ಇಲ್ಲಿ ನೋಡಿ, ನಮಗೊಂದು ಶಾಕ್ ಆಗುವಂಥ ನ್ಯೂಸ್ ಏನು ಅಂತ ಹೇಳಿದರೆ, ಕೇವಲ 160 ರೂಪಾಯಿಯಲ್ಲಿ ನಮಗೆ ಹಲವಾರು ಐಟಮ್ಗಳು ಸಿಗ್ತದೆ. ಏನು ಅಂತ ಹೇಳಿದರೆ, ಇದು ಕೇವಲ ಶಾಪಿಂಗ್ ಅಲ್ಲ, ಶಾಪಿಂಗಿನ ಯುದ್ಧ. ಈಗಿನ ಕಾಲದಲ್ಲಿ 160 ರೂಪಾಯಿಗೆ ಒಂದು ಪ್ಲೇಟ್ ಮಸಾಲೆ ದೋಸೆ ಬರ್ತದೆ. ಆದರೆ ಇಲ್ಲಿ ಹೋಗಿ ನೋಡಿದರೆ, ಈ ಶಾಪಿಂಗ್ ಮಾಲಲ್ಲಿ ಹೋಗಿ ನೋಡಿದರೆ 160 ರೂಪಾಯಿಗೆ ಒಂದು ಬಕೆಟೇ ಬರ್ತದೆ, ಇಷ್ಟು ದೊಡ್ಡ ಬಕೆಟೇ ಬರ್ತದೆ. ಆದ್ದರಿಂದ ನಾನು ನಿಮಗೆ ಹೇಳಿರುವಂಥದ್ದು, ಇದು ಕೇವಲ ಶಾಪಿಂಗ್ ಅಲ್ಲ, ಶಾಪಿಂಗಿನ ಯುದ್ಧ.
ಬಜೆಟ್ ಉಳಿಸಿ, ಐಟಮ್ ಗಳಿಸಿ.
ಇವತ್ತು ನಾನು 160 ರೂಪಾಯಿಗೆ ಏನೆಲ್ಲ ಮನೆಗೆ ಉಪಯೋಗವಾಗುವಂತಹ ಐಟಮ್ಗಳನ್ನು ಶಾಪಿಂಗ್ ಮಾಡಿ ತಂದಿದ್ದೇನೆ ಅಂತ ಹೇಳಿ ನಿಮಗೆ ಒಂದೊಂದಾಗಿ ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೇನೆ. ಬನ್ನಿ, ಈ ವಿಡಿಯೋವನ್ನು ಪ್ರಾರಂಭಿಸೋಣ. ಈಗ ನಾನು ನಿಮಗೆ ಮೊದಲನೇದಾಗಿ ಏನನ್ನು ತೋರಿಸ್ತೇನೆ ಅಂತ ಹೇಳಿದರೆ, ಕಲರ್ಫುಲ್ಲಾಗಿರುವಂತಹ ಬಟ್ಟೆಯ ಕ್ಲಿಪ್. ನೋಡಿ, ಇದು ಯಾವ ರೀತಿಯಾಗಿದೆ. 4 ಕಲರನ್ನು ಹೊಂದಿರುವಂತಹ ಬಟ್ಟೆಯ ಕ್ಲಿಪ್. ಇದು ಯಾವುದೇ ರೀತಿಯಾಗಿರುವಂಥ ಬಟ್ಟೆಯನ್ನು ನಾವು ಒಣಗಲಿಕ್ಕೆ ಹಾಕಿರುವಾಗ ಗಾಳಿಯಿಂದ ರಕ್ಷಣೆಯನ್ನು ನೀಡ್ತದೆ. ಬಟ್ಟೆಯಲ್ಲಿಯೂ ಹಾರದ ಹಾಗೆ ನೋಡಿಕೊಳ್ಳಲಿಕ್ಕೆ ಇದು ಉಪಯೋಗ ಆಗಿರ್ತದೆ. ಇಂಥದ್ದು ಈ 160 ರೂಪಾಯಿಗೆ 6 ಪ್ಯಾಕೆಟ್ ಬಂದಿದೆ, 6 ಇದೆ. ನಾನು ನಿಮಗೆ ಈಗ ಎರಡನ್ನು ತೋರಿಸ್ತಾ ಇದ್ದೇನೆ. ಅಂತ ಹೇಳಿದರೆ ನಾವೇನು ಮಾಡಿದ್ದೇವೆ ಅಂತ ಹೇಳಿದರೆ, ನಾವಿಬ್ಬರು ಲೇಡೀಸ್ ಅದನ್ನು ಹಂಚಿಕೊಂಡಿದ್ದೇವೆ 3 3 ಪ್ಯಾಕಾಗಿ. ಅದರಿಂದ ಇದರಲ್ಲಿ ಈಗ ನಿಮಗೆ ನಾನು ಎರಡನ್ನು ತೋರಿಸ್ತಾ ಇದ್ದೇನೆ. ಯಾಕೆಂತ ಹೇಳಿದರೆ ಒಂದನ್ನು ನಾನು ಯೂಸ್ ಮಾಡಿದ್ದೇನೆ. ಅದರಿಂದಾಗಿ ಮೊದಲನೆಯದಾಗಿ ಇದು, ಎರಡನೆಯದಾಗಿ ನಾನು ತೋರಿಸ್ತಾ ಇದ್ದೇನೆ ಮಾಸ್ಕಿಟೋ ಬ್ಯಾಟ್. ಏನು ಅಂತ ಹೇಳಿದರೆ, ಈ ಮಾಸ್ಕಿಟೋ ಬ್ಯಾಟ್ ನಮಗೆ ಏನು ಮಾಡ್ತದೆ ಅಂತ ಹೇಳಿದರೆ, ನಮಗೆ ಮಾಸ್ಕಿಟೋ ಅಂತ ಹೇಳಿದರೆ ಸೊಳ್ಳೆಯಿಂದ ರಕ್ಷಣೆಯನ್ನು ನೀಡ್ತದೆ. ನೋಡಿ, ಈಗ ಅದನ್ನು ನಾನು ನಿಮಗೆ ಆನ್ ಮಾಡಿ ತೋರಿಸ್ತಾ ಇದ್ದೇನೆ. ನೋಡಿ, ಹೀಗೆ ಮಾಡಿದ ತಕ್ಷಣ ಇಲ್ಲಿ ಒಂದು ರೆಡ್ ಬಟನ್ ಇದೆ, ಅದನ್ನು ಪ್ರೆಸ್ ಮಾಡಬೇಕು. ಆಗ ನೋಡಿ, ಈ ರೀತಿಯಲ್ಲಿ ಸಣ್ಣಕ್ಕೆ ರೆಡ್ ಕಲರ್ ಬಂದರೆ ಅದು ಆನ್ ಆಗಿದೆ ಅಂತ ಅರ್ಥ. ಈಗ ನೋಡಿ, ಇದರದ್ದು ಸೌಂಡ್ ಬರ್ತದೆ. ಇದನ್ನು ನಾನು ನಿಮಗೆ ಈ ಸೌಂಡನ್ನು ಕೇಳಿಸ್ತೇನೆ. ನೋಡಿ, ಕೇಳಿ.
ಈ ರೀತಿಯ ಸೌಂಡ್ ಬರ್ತದೆ. ಇದು ನಮ್ಗೆ ಯಾವ ರೀತಿ ಅಂತ ಹೇಳಿದರೆ, ಈ ಬ್ಯಾಟನ್ನು, ಈ ಸ್ವಿಚ್ಚನ್ನು ಪ್ರೆಸ್ ಮಾಡಿ ಇಟ್ಕೊಂಡು ಹೀಗೆ ಹೀಗೆ ಮಾಡಿದರೆ ಆಯಿತು ಸೊಳ್ಳೆ ಇರುವ ಜಾಗದಲ್ಲಿ, ಅದಕ್ಕೆ ಇದು ಸಿಕ್ಕಾಕೊಂಡು ಸೊಳ್ಳೆ ಸಾಯ್ತದೆ. ನೋಡಿದ್ರಲ್ಲ, ಇದರ ಕಲರ್ ನೋಡಿ, ಆರೆಂಜ್ ಕಲರಲ್ಲಿದೆ. ಆದರೆ ಇನ್ನೊಂದು ಎಚ್ಚರಿಕೆ ಏನು ಅಂತ ಹೇಳಿದರೆ,
ಮೊದಲಿಗೆ ನಾವು ಇದನ್ನು ಏನು ಮಾಡಬೇಕು ಅಂತ ಹೇಳಿದರೆ,
ಚಾರ್ಜ್ ಮಾಡಬೇಕು. ನೋಡಿ, ಈ ರೀತಿ ಮಾಡಿ ಚಾರ್ಜಿಗಿಟ್ಟು ಚಾರ್ಜ್ ಮಾಡಬೇಕು. ಇದರಲ್ಲಿ ಕರೆಂಟ್ ಹಾಯುವಂಥದ್ದು, ಆದ್ದರಿಂದಾಗಿ ದಯವಿಟ್ಟು ಮಕ್ಕಳ ಕೈಗೆ ಸಿಗುವ ರೀತಿಯಲ್ಲಿ ಇಡಬೇಡಿ. ಸ್ವಿಚ್ ಆನ್ ಮಾಡಿ ಈ ರೀತಿ ಕೈಯ ಏನಾದರೂ ಹಾಕಿ ಅದಕ್ಕೆ ಇಟ್ಟರೆ ಮಕ್ಕಳು ಅದು ಶಾಕ್ ಹೊಡಿತದೆ. ಆದ್ದರಿಂದಾಗಿ ಮಕ್ಕಳ ಕೈಗೆ ಸಿಗುವಾಗೆ ಇಡಬೇಡಿ. ಆದರೆ ಮನೆಯಲ್ಲಿ ಇಂಥದ್ದು ಇರುವಂಥದ್ದು ಒಳ್ಳೆಯದು. ಯಾಕೆ ಅಂತ ಹೇಳಿದರೆ, ಎಲ್ಲ ಕಡೆಯಲ್ಲಿ ಫ್ಯಾನಿನ ಗಾಳಿ ಸಿಗುವುದಿಲ್ಲ. ಅದೇ ಸೊಳ್ಳೆಯ ಬತ್ತಿಯೆಲ್ಲ ಇಟ್ಟರೆ ಆರೋಗ್ಯಕ್ಕೆ ಆಗುವುದಿಲ್ಲ ಅಂತ ಹೇಳಿದರೆ ಆರೋಗ್ಯ ಹದಗೆಡಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಅದು ವಿಷಕಾರಿಯಾಗಿರೋದ್ರಿಂದ. ಅದರ ಬದಲು ಇದಿದ್ದರೆ ನಾವು ಸೊಳ್ಳೆಯನ್ನು ಸಾಯಿಸ್ಬೋದು. ಇದರಿಂದಾಗಿ ಏನು ನಿಮಗೆ ವಿಷದ ಅನಿಲ ಅಥವಾ ಯಾವುದೇ ರೀತಿಯ ಹೊಗೆ ಬರುವುದಿಲ್ಲ. ಇದರಲ್ಲಿ ಕೇವಲ ಇದು ಕರೆಂಟಿಂದ ಉಪಯೋಗವಾಗುವಂಥದ್ದು. ಆದ್ದರಿಂದಾಗಿ ನೀವು ಇದನ್ನು ಬಳಸ್ಕೊಳ್ಬೋದು. ಇದು ತುಂಬ ನಮಗೆ ಉಪಯೋಗ ಆಗ್ತದೆ. ಇದು ಸಹ ನಮಗೆ ಕೇವಲ 160 ರೂಪಾಯಿಗೆ ಸಿಕ್ಕಿರುವಂಥದ್ದು. ನಾವು ನಂತರ ನೋಡೋದು ಅಂತ ಹೇಳಿದರೆ ಇದೇನು ಫ್ಯಾನ್, ಸ್ಮಾಲ್ ಫ್ಯಾನ್. ಇದು ಏನು ಅಂತ ಹೇಳಿದರೆ ಪೋರ್ಟೇಬಲ್ ಫ್ಯಾನ್, ಸಣ್ಣ ಫ್ಯಾನು. ಇದನ್ನು ನಾವು ಏನು ಮಾಡಬೇಕು, USB ಕೇಬಲನ್ನು ಬಳಸಿ ನಾವಿದನ್ನು ಯೂಸ್ ಮಾಡಬೇಕು. ನೋಡಿ ಹೇಗೆ ಅಂತ ಹೇಳಿದರೆ, ನಮ್ಮ ಮೊಬೈಲ್ ಚಾರ್ಜರ್ ಇರ್ತದಲ್ಲ, C type ಚಾರ್ಜರೇ ಆಗಬೇಕು ಇದಕ್ಕೆ. ನೋಡಿ, ಈ ರೀತಿಯಾಗಿ ಫಿಕ್ಸ್ ಮಾಡ್ಕೊಳ್ಬೇಕು. ಇದನ್ನು ನಮ್ಮ ಚಾರ್ಜರ್ನಕ್ಕೆ ಸಿಕ್ಕಿಸ್ಕೊಂಡು ಚಾರ್ಜ್ ಮಾಡಬೇಕಾಗ್ತದೆ. ನಿಮಗೆ ನೋಡಿ ನಾನು ತೋರಿಸ್ತೇನೆ ಹೇಗೆ ಅಂತ ಹೇಳಿ. ನೋಡಿ, ಈ ರೀತಿಯಾದಂತಹ ಒಂದು ಅದರ ತಲೆ ಇರ್ತದೆ. ಅದಕ್ಕೆ ಇದನ್ನು ನಾವು ಈ ರೀತಿಯಾಗಿ ಇಟ್ಕೊಳ್ಬೇಕು. ಆಗ ನೋಡಿ ಈ ರೀತಿಯಾಗಿ ಬರ್ತದೆ. ನಂತರ ಇಲ್ಲಿ ಸ್ವಿಚ್ಚನ್ನು ಆನ್ ಮಾಡಿದಾಗ ಇದು ಈ ಟೈಪಲ್ಲಿ ಆನ್ ಆಗ್ತದೆ. ಈಗ ಇದು ಚಾರ್ಜ್ ಆಗ್ತಾ ಉಂಟು. ಅದರ ಜೊತೆಗೆ ಈ ಫ್ಯಾನ್ನ ಜೊತೆಯಲ್ಲಿ ನೋಡಿ ಲೈಟಿನ ಫೆಸಿಲಿಟಿ ಸಹ ಇದೆ. ನೋಡಿ, ಇದು ಶಾರ್ಪ್ ಇದೆ, ರಾತ್ರಿಗೆಲ್ಲ ಒಳ್ಳೆ ಉಪಯೋಗ ಆಗ್ತದೆ. ನೋಡಿ, ನಾನೀಗ ಫ್ಯಾನ್ ಯಾವ ರೀತಿಯಲ್ಲಿ ತಿರುಗ್ತದೆ ಅಂತೇಳಿ ನಿಮಗೆ ತೋರಿಸಿಕೊಡ್ತಾ ಇದ್ದೇನೆ. ಫ್ಯಾನನ್ನು ಈ ರೀತಿಯಾಗಿ ಹಿಂದೆ ಮುಂದೆ ಎಲ್ಲ ಮಾಡ್ಕೊಳ್ಬೋದು. ನೋಡಿ, ಇದು ಫಸ್ಟು, ಸೆಕೆಂಡು, third, fourth, fifth. ನಮ್ಮ ಯಾವ ಟೇಬಲ್ ಫ್ಯಾನು ಮತ್ತು ಈ ಸೀಲಿಂಗ್ ಫ್ಯಾನ್ ಎಲ್ಲ ಉಂಟು, ಅದೇ ರೀತಿಯಾಗಿ 5 ಸ್ಟೆಪ್ಪಿನ ರೆಗ್ಯುಲೇಟರ್ ಇದರಲ್ಲಿ ಕೂಡ ಇದೆ ನೋಡಿ. ಇದು ಪುನಃ ಹಿಂದಕ್ಕೆ ಕಡಿಮೆ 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 ಆಫ್, ಇಷ್ಟೇ ತಂಪನ್ನು ಕೊಡ್ತದೆ. ಇದನ್ನು ನಾವು ಎಲ್ಲಿ ಕೂಡ ಚಾರ್ಜ್ ಆಗಿದೆ 8 ಗಂಟೆಗಳ ಕಾಲ ಚಾರ್ಜ್ ಆದರೆ 2 ದಿವಸ ಪೂರ್ತಿ ಇದು ಬರ್ತದೆ. ಇದನ್ನು ನಾವು ಎಲ್ಲಿ ಬೇಕಾದರೂ ತಗೊಂಡೋಗಿ, ಮನೆಯ ಮೂಲೆ ಮೂಲೆಯಲ್ಲಿ ಕೂಡ ತಗೊಂಡೋದರೂ ಸಹ ಇದರಲ್ಲಿ ಎಲ್ಲಿ ಸಹ ಕೂತ್ಕೊಂಡು ನಾವು ಇದನ್ನು ಯೂಸ್ ಮಾಡ್ಕೊಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್ ಹೇಗಿದೆ ಅಂತ ಹೇಳಿ. ಅಲ್ಲಿ ಒಳ್ಳೆ ಗಾಳಿ ಬರ್ತದೆ ನೋಡಿ. ನೋಡಿ, ನಾನು ನಿಮಗೆ ಹಿಡಿದು ತೋರಿಸ್ತೇನೆ. ಹಾಂ, ತಂಪಾಗ್ತದೆ, ಸೂಪರ್ ಆಗಿದೆ ಫ್ಯಾನ್, ಸೂಪರ್. 160 ರುಪೀಸಿಗೆ ಒಳ್ಳೆ ವರ್ತ್ ಇದೆ. ಈ ಪೋರ್ಟೇಬಲ್ ಫ್ಯಾನ್ ನಮಗೆ ತಂಪನ್ನು ಕೊಟ್ಟರೆ, ಅದರ ಜೊತೆಯಲ್ಲಿ ಈ ಮಾಸ್ಕಿಟೋ ಬ್ಯಾಟ್ ಇದ್ದರೆ ಅದು ನಮಗೆ ಏನು ಮಾಡ್ತದೆ ಅಂತ ಹೇಳಿದರೆ, ಮಾಸ್ಕಿಟೋದಿಂದ ಅಂತ ಹೇಳಿದರೆ ಸೊಳ್ಳೆಯಿಂದ ರಕ್ಷಣೆಯನ್ನು ಕೊಡ್ತದೆ. ಆದ್ದರಿಂದ ಇದೆರಡು ಮನೆಗೆ ಬಹಳ ಉಪಯೋಗವಾಗಿರುವಂಥದ್ದು. ನಮಗೆ ಅಂತೂ ಸಿಕ್ಕಾಪಟ್ಟೆ ಉಪಯೋಗ ಆಗಿದೆ. ಯಾವುದೇ ರೀತಿಯಾಗಿ ನಮ್ಮ ಮನೆಯಲ್ಲಿ ಇನ್ವರ್ಟ್ರ್ ಇರ್ಬೋದು, ಏನೇ ಇರ್ಬೋದು, ಆದರೂ ಕೂಡ ಕೆಲವು ಸಲ ಅಡಿಗೆ ರೂಮಲ್ಲಿ ಫ್ಯಾನ್ ಇಲ್ಲದೇ ಇರುವಂಥ ಟೈಮಲ್ಲೆಲ್ಲ ನಮಗೇನು ಮಾಡ್ಬೋದು ಅಂತ, ಇಲ್ಲದೇ ಇರುವಂಥ ಮನೆಗಳಲ್ಲಿ, ನಮ್ಮ ಮನೆಯಲ್ಲಿ ಫ್ಯಾನ್ ಇದೆ, ಆದರೆ ಕೆಲವು ಕಡೆ ಫ್ಯಾನ್ ಇರೋದಿಲ್ಲ. ಆ ಟೈಮಲ್ಲಿ ಬೇಸಿಗೆ ಟೈಮಲ್ಲಿ ಸಿಕ್ಕಾಪಟ್ಟೆ ಸೆಕೆ ಆಗ್ತಾ ಇರುವ ಸಮಯದಲ್ಲಿ ನಾವು ಅಡಿಗೆ ಮಾಡುವ ಟೈಮಲ್ಲಿ ನಮಗೆ ಅಲ್ಲಿ ನಿಂತ್ಕೊಳ್ಳಿಕ್ಕಾಗೋದಿಲ್ಲ. ಆ ಟೈಮಿಗೆಲ್ಲ ಇದು ಬಹಳ ಉಪಯೋಗವಾಗಿರುವಂತಹ ಒಂದು ಫ್ಯಾನ್ ಆಗಿರ್ತದೆ. ನೋಡಿ, ನೀವು ಸಹ ಪರ್ಚೇಸ್ ಮಾಡಿ, ಆನ್ಲೈನಲ್ಲಿ ಸಹ ಸಿಗ್ತದೆ, ನೋಡ್ಬೋದು. ಆದರೆ 160 ರೂಪಾಯಿಗೆ ಸಿಗಲಿಕ್ಕಿಲ್ಲ, ಅದಂತೂ ನಾನು ಕನ್ಫರ್ಮ್ ಮಾಡಿ ಹೇಳ್ತೇನೆ. ಎಕ್ಸ್ಟೆನ್ಷನ್ ವಯರ್ ಅಂತ ಹೇಳ್ತಾರಲ್ಲ, ನೋಡಿ ಈ ರೀತಿಯಾಗಿರುವಂಥದ್ದು ಆರೆಂಜ್ ಕಲರಲ್ಲಿ ತಗೊಂಡಿದ್ದೇನೆ. ಇದು ಅವರು ಅಂಗಡಿಯವರು ಹೇಳಿದ ಪ್ರಕಾರ ಇದು 5 ಮೀಟರ್ ಉದ್ದ ಇದೆ ಅಂತೆ. ಇದು ಬಹಳ ಒಳ್ಳೆಯದಿದೆ ಅಂತ ಹೇಳಿದರೆ, ನಮಗೆ ಕೆಲವು ಸಲ ಯಾವುದಾದ್ರೂ ಐಟಮ್ಗಳು ಅಂದರೆ ವಯರ್ಗಳು ಗಿಡ್ಡ ಇದ್ದರೆ ಇದನ್ನು ಬಳಸ್ಕೊಂಡು ನಾವು ಎಲ್ಲಿಂದ ಎಲ್ಲಿಗೆ ಸಹ ಯಾವುದೇ ವಸ್ತು ಕರೆಂಟಿನ ವಸ್ತುಗಳನ್ನು ಉಪಯೋಗ ಮಾಡ್ಕೊಳ್ಬೋದು. ಈಗ ಕೆಲವು ಸಲ ಟೇಬಲ್ ಫ್ಯಾನ್, ಅದರ ಟೇಬಲ್ ಫ್ಯಾನಲ್ಲಿರುವಂತಹ ವಯರ್ ಗಿಡ್ಡ ಇರ್ತದೆ. ಆಗ ಈ ವಯರನ್ನು ಉಪಯೋಗ ಮಾಡಿಕೊಂಡು ಫ್ಯಾನನ್ನು ಎಲ್ಲಿ ಇಟ್ಕೊಳ್ಬೇಕು ಅಲ್ಲಿಗಿಟ್ಟು ಇದನ್ನು ಸ್ವಿಚ್ಚಿಗೆ ಬಳಸ್ಕೊಂಡು ನಾವು ಫ್ಯಾನನ್ನು ಉಪಯೋಗ ಮಾಡ್ಕೊಳ್ಬೋದು. ಇದರ ಉಪಯೋಗ ಇಷ್ಟಿದೆ. ಎಲ್ಲವೂ ಮನೆಗೆ ಉಪಯೋಗವಾಗುವಂಥ ವಸ್ತುಗಳನ್ನು ತಂದಿದ್ದೇನೆ. ತೋರಿಸ್ತಾ ಇರುವಂಥದ್ದು ಬಕೆಟ್, ಪ್ಲಾಸ್ಟಿಕ್ ಬಕೆಟ್. ಇವುಗಳು ಇದು ಬಹಳ ಗಟ್ಟಿ ಉಂಟು. ಇದು ನಾನು ತಗೊಂಡದ್ದು ಏನಕ್ಕೆ ಅಂತ ಹೇಳಿದರೆ, ನನಗೆ ವೆಟ್ ಕಸವನ್ನು ಇದರಲ್ಲಿ ಹಾಕಲಿಕ್ಕೆ ಅಂತೇಳಿ ತಗೊಂಡದ್ದು. ಅಂತ ಹೇಳಿದರೆ ನನ್ನ ಹತ್ರ ಆಲ್ರೆಡಿ ಒಂದು ಬಕೆಟ್ ಉಂಟು ವೆಟ್ ಕಸ ಹಾಕಲಿಕ್ಕೆ, ಆದರೆ ಅದರಲ್ಲಿ ಹ್ಯಾಂಡ್ಲಿಲ್ಲ. ಆದ್ದರಿಂದಾಗಿ ನಾನು ವೆಟ್ ಕಸ ಹಾಕಲಿಕ್ಕೆ ಅಂತ ಹೇಳಿ ಇದನ್ನು ತಗೊಂಡಿದ್ದೇನೆ. ನೋಡಿ, ನಿಮಗೆ ಇದರಲ್ಲಿ ಏನು ವಿಡಿಯೋದಲ್ಲಿ ಅದು ಡಾರ್ಕ್ ಬ್ಲೂ ಟೈಪಲ್ಲಿ ಕಾಣ್ಬೋದು, ಆದರೆ ಇದು ಸ್ಕೈ ಬ್ಲೂ, ಚೆನ್ನಾಗಿದೆ. ನಾನು ತಗೊಂಡಿರುವಂತಹದ್ದು ಈ ಸ್ಟೂಲ್. ಇದು ನಿಮಗೆ ನೋಡಿ ಎಷ್ಟು ಗಟ್ಟಿ ಇದೆ ಅಂತ ಹೇಳಿದರೆ ಅಷ್ಟು ಗಟ್ಟಿ ಇದೆ. ನೋಡಿ, ಇದರ ಮೇಲೆ ನಾನು ನಿಂತು ತೋರಿಸ್ತೇನೆ ನಿಮಗೆ ಬೇಕಾದರೆ, ಏನಾಗೋದಿಲ್ಲ. ಉಪಯೋಗ ಅಂತ ಹೇಳಿದರೆ ಬಾತ್ರೂಮನ್ನು ಕ್ಲೀನ್ ಮಾಡಲಿಕ್ಕೆ ಕೂತ್ಕೊಂಡು ಕ್ಲೀನ್ ಮಾಡ್ಕೊಳ್ಬೋದು. ಅಂತ ಹೇಳಿದರೆ ತುಂಬ ಹೈಟ್ ಇಲ್ಲಲ್ಲ, ಇಷ್ಟೇ ಹೈಟ್ ಇರುವಂಥದ್ದು. ಅದೇ ರೀತಿ ಪಾತ್ರೆಗಳನ್ನು ತೊಳೆಯುವಾಗ ಇದರಲ್ಲಿ ಕೂತ್ಕೊಂಡು ತೊಳಿಬೋದು. ಇದಕ್ಕೆಲ್ಲ ಇದು ಬಹಳ ಉಪಯೋಗ ಆಗ್ತದೆ. ಇನ್ನೊಂದು ಅಂತ ಹೇಳಿದರೆ ನನಗಿನ್ನು ಹೆಚ್ಚು ಉಪಯೋಗ ಉಂಟು. ಯಾಕೆ ಹೇಳಿ, ನಾನು ತುಂಬ ಗಿಡ್ಡ ಅಲ್ವಾ, ಆದ್ದರಿಂದಾಗಿ ಎತ್ತರದಲ್ಲಿರುವಂಥ ಯಾವುದಾದ್ರೂ ಸಾಮಾನನ್ನು ತೆಗಿಬೇಕು, ಹಸ್ಬೆಂಡ್ ಇರುವುದಿಲ್ಲ ಅಥವಾ ಯಾರು ಮನೆಯಲ್ಲಿ ಇಲ್ಲದ ಟೈಮಲ್ಲಿ ಇದನ್ನು ಇಟ್ಟು ಇದರ ಮೇಲೆ ಹತ್ತಿ ತೆಗಿಬೋದು. ನನಗೆ ಇದು ಬಹಳ ಉಪಯೋಗ ಆಗುವಂಥದ್ದು ಅದಕ್ಕೆ. ಅದರಿಂದಾಗಿ ಇದನ್ನೊಂದನ್ನು ತಗೊಂಡಿದ್ದೇನೆ ನಾನು. ಇದು ಬೇಕೇ ಬೇಕು ಎಲ್ಲರ ಮನೆಯಲ್ಲಿ. ಎಷ್ಟೇ ಕರೆಂಟ್ ಇರಲಿ, ಏನೇ ಇರಲಿ, ಯಾವುದೇ ಎಂಥ ಇನ್ವರ್ಟ್ರ್ ಇದ್ದರೂ ನಮಗೆ ಸಡನ್ನಾಗಿ ರಾತ್ರಿಯ ಟೈಮಲ್ಲಿ ಹೊರಗಡೆ ಹೋಗಬೇಕು ಅಥವಾ ಏನಾದರೂ ನೋಡಬೇಕು ಅಂತಾದರೆ ನಮಗಿದು ಬೇಕೇ ಬೇಕು. ನೋಡಿ, ಕೆಲವು ಸಲ ಗುಡುಗು ಮಿಂಚಿನ ಟೈಮಲ್ಲಿ ಇನ್ವರ್ಟ್ರನ್ನು ಉಪಯೋಗ ಮಾಡಲಿಕ್ಕೆ ಆಗೋದಿಲ್ಲ. ಆ ಟೈಮಲ್ಲಿ ಇದನ್ನು ಮೊದಲೇ ಚಾರ್ಜಿಗೆ ಇಟ್ಟುಕೊಂಡು ಇದ್ದರೆ ಇದನ್ನು ಈ ರೀತಿಯಾಗಿ ಇಟ್ಟು ಸಹ ಉಪಯೋಗ ಮಾಡ್ಬೋದು. ಅಥವಾ ಒಂದು ವೇಳೆ ನಿಮಗೆ ಹೊರಗಡೆ ಹೋಗಬೇಕು ಅಂತ ಹೇಳಿದರೆ ಈ ರೀತಿ ಸಹ ಉಪಯೋಗ ಮಾಡ್ಕೊಳ್ಬೋದು. ಬಹಳ ಚೆನ್ನಾಗಿದೆ ಅಲ್ವಾ? ಇದು ರೆಡ್ ಕಲರ್. ಇದಕ್ಕೆ ಅವರು ಒಂದು ಚಾರ್ಜರನ್ನು ಕೂಡ ಕೊಟ್ಟಿದ್ದಾರೆ. ನೋಡಿ, ಈ ರೀತಿಯಾಗಿದೆ. ಈ ರೀತಿಯಾಗಿ ಇದನ್ನು ನಾವೇನು ಮಾಡಬೇಕು ಅಂತ ಹೇಳಿದರೆ, ನೋಡಿ ಇಲ್ಲೊಂದು ಜಾಗ ಇದೆ ಅಲ್ಲ, ಅಲ್ಲಿಗೆ ಇದನ್ನು ಈ ರೀತಿಯಾಗಿ ಚುಚ್ಚಬೇಕು. ನಂತರ ಇದನ್ನು ಪ್ಲಗ್ಗಿಗೆ ಚುಚ್ಚಿ ಚಾರ್ಜ್ ಮಾಡಬೇಕು. ಆಗ ಇಲ್ಲಿ ಒಂದು ರೀತಿಯ ರೆಡ್ ಕಲರ್ ಬರ್ತದೆ, ಆಗ ಚಾರ್ಜ್ ಆಗ್ತಾ ಉಂಟು ಅಂತ ಅರ್ಥ. ಇದು ನಮಗೆ ಬಹಳ ಉಪಯೋಗ ಇದೆ. ಯಾಕೆಂತ ಹೇಳಿದರೆ ಇನ್ನೊಂದು ತಗೊಂಡಿರುವಂತಹ ವಸ್ತು ಅಂತ ಹೇಳಿದರೆ ಅಡಿಗೆ ಕೋಣೆಗೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಅಡಿಗೆಗೆ ಒಂದು ಸ್ಪ್ಯಾಚುಲವನ್ನು ತಗೊಂಡಿದ್ದೇನೆ. ನೋಡಿ, ಈ ರೀತಿಯಾದಂಥ ಸ್ಪ್ಯಾಚುಲ. ಇದು ಅನ್ನವನ್ನು ತೆಗಿಲಿಕ್ಕಾಗ್ತದೆ, ಅಂದರೆ ಕುಚ್ಚಲಕ್ಕಿ ಅನ್ನವನ್ನು ಶೋಧಿಸಲಿಕ್ಕಾಗ್ತದೆ. ಅದೇ ರೀತಿ ಎಣ್ಣೆಯಲ್ಲಿ ಕರಿದಂಥ ಪದಾರ್ಥಗಳನ್ನು ತೆಗಿಲಿಕ್ಕಾಗ್ತದೆ. ಇದು ಈಗ ನೀವು ಯೋಚನೆ ಮಾಡ್ಬೋದು, 160 ರೂಪಾಯಿ ಕೊಟ್ಟು ಇದನ್ನು ಇವರಿಗೆ ತಗೊಳ್ಬೇಕಿತ್ತಾ ಅಂತೇಳಿ. ಆದರೆ ಇದು 160 ರೂಪಾಯಿಗೆ ಒಂದಲ್ಲ, ಎರಡು ಸ್ಪ್ಯಾಚುಲ ಬರ್ತದೆ. ಇದರಲ್ಲಿ ಇನ್ನೊಂದನ್ನು ಅದೇ ನಾವು ಒಟ್ಟಿಗೆ ಹೋಗಿದ್ದೇವಲ್ಲ ಇಬ್ಬರು, ಅವರೊಂದು ತಗೊಂಡಿದ್ದಾರೆ, ನನಗೆ ಒಂದು. ಅದರಿಂದಾಗಿ ನಾವು ಎರಡು ಅಂದರೆ ಜೋಡಿ, ಅಲ್ಲಿ ಬರುವಂಥದ್ದು ಜೋಡಿಯಾಗಿ ನಾವು ಅದನ್ನು ಹಂಚಿಕೊಂಡದ್ದು, ಒಂದು ಅವರಿಗೆ ಒಂದು ನನಗೆ ಅಂತೇಳಿ. ಚೆನ್ನಾಗಿದೆ ಅಲ್ಲ, ಗಟ್ಟಿ ಇದೆ. ಮತ್ತು ನಮಗೆ ಬೇಕಾಗುವಂಥದ್ದು ಅನ್ನವನ್ನು ಸೋಸ್ಕೊಳ್ಳಿಕ್ಕೆ ನಾವು ಒಂದು ದೊಡ್ಡದು ಒಂದು ಸಣ್ಣದು ತಗೊಂಡಿದ್ದೇವೆ. ಅದರಲ್ಲಿ ನಾನು ಸಣ್ಣದು ತಗೊಂಡಿದ್ದೇನೆ. ಅಂದರೆ ಇದುವೇ ಇಷ್ಟು ದೊಡ್ಡ ಇದೆ, ಅದಕ್ಕಿಂತಲೂ ದೊಡ್ಡ ಇನ್ನೊಂದಿದೆ. ಅದರಿಂದಾಗಿ ಯೋಚನೆ ಮಾಡಿ ನೀವೇ ಬೇಕಾದರೆ ಕಮೆಂಟಲ್ಲಿ ಹೇಳಿ, 160 ರೂಪಾಯಿಗೆ ಇದು ಎರಡು ಐಟಮ್ ಒಂದೇ ರೀತಿಯದ್ದು ಎರಡು ವರ್ತ್ ಇದೆಯಾ ಅಂತ ನೀವು ಕಮೆಂಟಲ್ಲಿ ಹೇಳಿ. ಕಮೆಂಟ್ ಏನಿದು ಹಗ್ಗ, ಬಟ್ಟೆ ಒಣಗಲಿಕ್ಕೆ ಹಾಕುವಂತಹ ಹಗ್ಗ. ಇದು ಒಂದು ಪ್ಯಾಕಲ್ಲಿ 3 ಬರ್ತದೆ, 3 ಹಗ್ಗ ಬರ್ತದೆ. ತುಂಬ ಲೆಂತಿ ಇದೆ, ಅಂದರೆ ನಾವು ಯೂಸ್ ಮಾಡಲಿಲ್ಲ ಇದನ್ನು. ಇದನ್ನು ನೋಡುವಾಗಲೇ ಗೊತ್ತಾಗ್ತದೆ ತುಂಬ ಲೆಂತ್ ಇದೆ ಅಂತೇಳಿ. ಇದೊಂಥರ ಯೆಲ್ಲೋಯಿಶ್ ಕಲರಲ್ಲಿದೆ. ಕಲರ್ ಕಾಣ್ತದೆ ಇಲ್ವ ಅಂತ ಗೊತ್ತಿಲ್ಲ, ಒಂಥರ ಗ್ರೀನ್ ಕಾಣ್ಬೋದು ನಿಮಗೆ, ಆದರೆ ಇದೊಂಥರ ಯೆಲ್ಲೋಯಿಶ್ ಕಲರಲ್ಲಿದೆ. ಇದು ತುಂಬ ಲೆಂತ್ ಇದೆ. 3ಕ್ಕೆ 160 ರೂಪಾಯಿಯನ್ನು ಕೊಟ್ಟಿರ್ತೇನೆ. ಇದು ಬಹಳ ಚೆನ್ನಾಗಿದೆ. ಎರಡು ಅವರಿಗೆ, ಒಂದು ನನಗೆ. ಎಲ್ಲದರಲ್ಲೂ ಪಾಲಿದೆ, ಕೆಲವೊಂದು ಐಟಮಲ್ಲಿ ಮಾತ್ರ ಪಾಲಿಲ್ಲ. ಈ ಲೈಟು ಇಂಥದ್ದೆಲ್ಲ ಕೂಡ ನಾವು ಎರಡೆರಡು ಪರ್ಚೇಸ್ ಮಾಡಿದ್ದೇವೆ. ಹಾಗೆ ನೋಡಿ, ಹಾಗೆ ಅಂತೇಳಿ ಅಲ್ಲಿ 160 ರೂಪಾಯಿ ಫಿಕ್ಸ್ಡ್ ರೇಟು, ಯಾವುದಕ್ಕೂ 1 ರೂಪಾಯಿಯನ್ನು ಕಡಿಮೆ ಸಹ ಮಾಡುವುದಿಲ್ಲ ಅವರು. ಅದರಿಂದಾಗಿ ಅಲ್ಲಿ ಹೋಗಿ ಚರ್ಚೆ ಮಾಡುವಂಥದ್ದು ಸರಿ ಇಲ್ಲ, ಅಷ್ಟಕ್ಕೆ ಕೊಡುವಂಥದ್ದೇ ಹೆಚ್ಚು ನಮಗೆ. ಒಳ್ಳೊಳ್ಳೆ ಐಟಮ್ಗಳು, ಎಲ್ಲ ಮನೆಗೆ ಉಪಯೋಗವಾಗುವಂಥ ಐಟಮ್ಗಳು ನೋಡಿ. ಸೂಪರಾಗಿರುವಂಥ ಬ್ಯಾಗು. ನಾನು ಎಷ್ಟು ತಗೊಂಡಿರ್ಬೋದು, 2 ಬ್ಯಾಗನ್ನು ಪರ್ಚೇಸ್ ಮಾಡಿದ್ದೇನೆ ನೋಡಿ. ಇದೊಂದು ಟೈಪ್, ಇದು ಕಲರ್ ಮಾತ್ರ ಬೇರೆ ಬೇರೆ, ಡಿಸೈನ್ ಮತ್ತು ಡಿಸೈನ್ ಒಂದೇ, ಸೈಜು ಸ್ವಲ್ಪ ಚೇಂಜ್ ಇದೆ ನೋಡಿ. ಫಸ್ಟಿಗೆ ನಾನು ಇದನ್ನು ತೋರಿಸ್ತೇನೆ ನಿಮಗೆ. ನೋಡಿ ಯಾವ ರೀತಿ ಕಲರ್ ಇದೆ. ಇದು ನೇರಳೆ ಕಲರಲ್ಲಿ ಉಂಟು, ಇದು ಎಲ್ಲ ಕಲರು ಮಿಕ್ಸ್ಡ್ ನೋಡಿ. ಇದರಲ್ಲಿ ಎಷ್ಟು ಜಿಪ್ಪುಗಳುಂಟು ಅಂತ ಹೇಳಿದರೆ ನೋಡಿ, ಇಲ್ಲಿ ಹೊರಗಡೆಯಿಂದ ಒಂದು ಜಿಪ್ ಉಂಟು. ಕೈ ಬಹಳ ಚೆನ್ನಾಗಿದೆ, ಇದರದ್ದು ಹ್ಯಾಂಡ್ ಸೂಪರ್ ಇದೆ. ಇದಕ್ಕೆ ಒಂದು ಸ್ಟಿಚ್ ಹಾಕಿಸ್ಕೊಂಡ್ರೆ ತುಂಬ ಸಮಯದ ತನಕ ಬರ್ಬೋದು ನೋಡಿ. ಇಲ್ಲಿ ಒಳಗಡೆ ಒಂದಿರುವಂಥದ್ದು ನೋಡಿ, ಒಂದೇ ಜಾಗ ಇರುವಂಥದ್ದು ಕೇವಲ. ಅದೇ ರೀತಿ ನಮ್ಮ ಏನಾದರೂ ವಸ್ತುಗಳನ್ನು ಇಟ್ಕೊಳ್ಳಿಕ್ಕೆ, ಹಣ ಇಟ್ಕೊಳ್ಳಿಕ್ಕೆ, ವಸ್ತುಗಳನ್ನು ಇಟ್ಕೊಳ್ಬೋದು. ಸಣ್ಣ ಸಣ್ಣ ವಸ್ತುಗಳನ್ನು ಇಟ್ಕೊಳ್ಳಿಕ್ಕೆ ಜಾಗವನ್ನು ಕೊಟ್ಟಿದ್ದಾರೆ. ಇದನ್ನು ನಾವು ಟ್ರಾವೆಲ್ಗೆ ಯೂಸ್ ಮಾಡ್ಬೋದು, ಕಾಲೇಜಿಗೆ ಹೋಗುವವರಿಗೆ ಸಹ ಯೂಸ್ ಮಾಡ್ಬೋದು. ಅದೇ ರೀತಿ ಲೇಡೀಸ್ ಎಲ್ಲಿಯಾದರೂ ಈಗ ಸಣ್ಣ ಪುಟ್ಟ ಫಂಕ್ಷನಿಗೆಲ್ಲ ಹೋಗುವಾಗ ಒಂದು ಜೊತೆ ಎರಡು ಜೊತೆ ಬಟ್ಟೆ ಎಲ್ಲ ತಗೊಂಡು ಹೋಗಲಿಕ್ಕೆ ಕ್ಯಾರಿ ಮಾಡ್ಬೋದು. ನೋಡಿ, ಈ ರೀತಿಯಾಗಿ ಬರ್ತದೆ. ಇದು ಸ್ವಲ್ಪ ದೊಡ್ಡದಿದೆ, ಈ ಬ್ಯಾಗು ದೊಡ್ಡದಿದೆ. ಅದೇ ರೀತಿ ಕ್ವಾಲಿಟಿ ಸಹ ಸೂಪರ್ ಉಂಟು. 160 ರೂಪಾಯಿಗೆ ಒಳ್ಳೆ ಕ್ವಾಲಿಟಿ ನೋಡಿ, ಸೂಪರ್ ಇದೆ. ಇದು ದೊಡ್ಡದಿದೆ, ಇದು ಇದಕ್ಕೆ ಹೋಲಿಸಿದರೆ ಸ್ವಲ್ಪ ಚಿಕ್ಕದು. ನೋಡಿ, ತಗೊಳ್ಳಿ, ನಿಮಗೆ ಇಲ್ಲಿ ಹೀಗೆ ನೋಡುವಾಗ ಗೊತ್ತಾಗ್ಬೋದು ಸೈಜು ಸ್ವಲ್ಪ ಸಣ್ಣದು. ಇದು ಬ್ಲ್ಯಾಕ್ ಕಲರು ನೋಡಿ. ಇಲ್ಲಿ ಒಂದು ಹೊರಗಡೆ ಒಂದು ಮಾಮೂಲಿ
ಒಂದು ಪಾಕೆಟ್.
ಒಂದು ಚಿಕ್ಕ ಪಾಕೆಟ್, ಚಿಕ್ಕದು, ನಮ್ಮ ಮನೆ ಕೀ ಅಂಥದ್ದು ಇಟ್ಕೊಳ್ಳಿಕ್ಕೆ, ಚಿಲ್ಲರೆ ಹಣಗಳನ್ನು ಇಟ್ಕೊಳ್ಳಿಕ್ಕೆ ಎಲ್ಲದಕ್ಕೂ ಆಗ್ತದೆ. ಈಗ ನಾನು ತೋರಿಸಿರುವಂಥ ಇಷ್ಟು ಐಟಮ್ಗಳಲ್ಲಿ ನಿಮಗೆ ಯಾವ ಐಟಮ್ ಇಷ್ಟ ಆಯಿತು ಅಂತೇಳಿ ಕಮೆಂಟಲ್ಲಿ ಹೇಳಿ. ಅದೇ ರೀತಿ ಇಂತಹ ವಿಡಿಯೋಗಳು ನಿಮಗೆ ಇನ್ನೂ ಹೆಚ್ಚು ಹೆಚ್ಚು ಬರಬೇಕು ಅಂತ ಹೇಳಿದರೆ ಈ ವಿಡಿಯೋವನ್ನು ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ನನ್ನ ವಿಡಿಯೋವನ್ನು, ಮನೆ ಒಡತಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡಿ ಈ ನಿಮ್ಮ ಕನ್ನಡತಿಯನ್ನು ಪ್ರೋತ್ಸಾಹಿಸಿ ಅಂತ ಕೇಳಿಕೊಳ್ತೇನೆ. ನಿಮಗೆ ತೋರಿಸಿದಂಥ ಎಲ್ಲ ವಸ್ತುಗಳು ಕೂಡ ಎಲ್ಲ ಮನೆಗೆ ಬೇಕಾಗುವಂಥದ್ದೇ, ಗೃಹ ಉಪಯೋಗಿಯೇ ಇರುವಂಥದ್ದು. ಇನ್ನೂ ಅಲ್ಲಿ 160 ರೂಪಾಯಿಗೆ ಸಿಗ್ತಾ ಇದ್ದಂತಹ ವಸ್ತುಗಳು ಯಾವುದಂತ ಹೇಳಿದರೆ ಡಾಲ್ಗಳು ಸಿಗ್ತಾ ಇತ್ತು. ಅದೇ ರೀತಿ ಬಟ್ಟೆಗಳಿತ್ತು. ಬಟ್ಟೆಗಳಲ್ಲಿ ಸ್ವಲ್ಪ ವೇರಿಯೇಷನ್ ಇತ್ತು ಹಣದಲ್ಲಿ ಬಿಟ್ಟರೆ, ಮನೆಗೆ ಯೂಸ್ ಮಾಡುವಂತಹ ಯಾವ ವಸ್ತುಗಳಲ್ಲಿಯೂ ಸಹ ಹಣದಲ್ಲಿ ವೇರಿಯೇಷನ್ ಇಲ್ಲ. ಹಣದಲ್ಲಿ ವೇರಿಯೇಷನ್ ಇಲ್ಲ, ಆದರೆ ಪ್ರೊಡಕ್ಟಿನ ಮೇಲೆ ವೇರಿಯೇಷನ್ ಇತ್ತು. ಅಂದರೆ ಈಗ ನೋಡಿ, ನಿಮಗೆ ಬಟ್ಟೆಗೆ ಹಾಕುವಂಥ ಕ್ಲಿಪ್ಪು ಅದು ಒಂದು ಪ್ಯಾಕೆಟಲ್ಲಿ 6 ಸಿಗ್ತದೆ, ಅದೇ ಕೆಲವೊಂದು ಒಂದೇ ಸಿಗುವಂಥದ್ದು, ಆ ರೀತಿಯಾಗಿತ್ತು. ಬಿಟ್ಟರೆ ಹಣದಲ್ಲಿ ವ್ಯತ್ಯಾಸ ಇಲ್ಲ. ಯಾವುದೇ ರೀತಿಯ ವ್ಯತ್ಯಾಸವನ್ನು ನಾವು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಅಲ್ಲಿಗೆ ಹೋಗುವ ಹಾಗೆ ಇಲ್ಲ. ಎಲ್ಲದಕ್ಕೂ 160 ರೂಪಾಯಿಯೇ ಇದ್ದಂಥದ್ದು ಮಾತ್ರ ಬಹಳ ಚೆನ್ನಾಗಿತ್ತು. ಇಂತಹ ವಿಡಿಯೋ ಬೇಕು ಅಂತ ಹೇಳಿ ಆದರೆ ನೀವು ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಬಾಯ್ ಬಾಯ್, ಧನ್ಯವಾದಗಳು.